ಬ್ಯಾಂಕ್ನ ನಿವೃತ್ತ ಉದ್ಯೋಗಿಯೊಬ್ಬರು ತಾನು ಕೆಲಸ ನಿರ್ವಹಿಸ್ತಾ ಇದ್ದ ಬ್ಯಾಂಕ್ನಲ್ಲೇ ಆತ್ಮಹತ್ಯೆಗೆ ಶರಣಾದ ಘಟನೆ ಮಂಗಳೂರಿನ ಕೊಡಿಯಾಲ್ಬೈಲ್ನಲ್ಲಿರುವ ಕೆನರಾ ಬ್ಯಾಂಕ್ನಲ್ಲಿ ನಡೆದಿದೆ. ಮೃತರನ್ನು ಅಳಕೆ ನಿವಾಸಿ ಅರವತ್ತೊಂದು ವರ್ಷದ ಗಿರಿಧರ್ ಯಾದವ್ ಎಂದು ಗುರುತಿಸಲಾಗಿದೆ. ಇವರು ಕೊಡಿಯಾಲ್ಬೈಲ್ ಕೆನರಾ ಬ್ಯಾಂಕ್ನಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದರು. ಇತ್ತೀಚೆಗೆ ನಿವೃತ್ತಿ ಹೊಂದಿದ್ರು. ಆದರೂ ಬ್ಯಾಂಕ್ನ ಮೇಲಿನ ಪ್ರೀತಿಗೆ ಬ್ಯಾಂಕ್ಗೆ ಆಗಾಗ್ಗೆ ಬಂದು ಹೋಗ್ತಾ ಇದ್ರು ಅನ್ನಲಾಗಿದೆ. ಅದೇ ರೀತಿ ಬುಧವಾರ ಬ್ಯಾಂಕ್ಗೆ ಬಂದವರು ಮತ್ತೆ ಮನೆಗೆ ಹಿಂದಿರುಗಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಗಿರಿಧರ್ ಅವರ ಪತ್ನಿ ಬಂದರ್ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ದೂರು ದಾಖಲಿಸಿದ್ದರು ಎಂದು ಹೇಳಲಾಗಿದೆ. ಗುರುವಾರ ಬೆಳಗ್ಗೆ ಬ್ಯಾಂಕ್ ಬಾಗಿಲು ತೆರೆದಾಗ ಬ್ಯಾಂಕ್ನ ಸ್ಟೋರ್ ರೂಂನಲ್ಲಿ ನೇಣು ಬಿಗಿದು ಆತ್ಮಹತ್ಯೆಗೆ ಶರಣಾದ ಸ್ಥಿತಿಯಲ್ಲಿ ಗಿರಿಧರ್ ಅವರು ಕಂಡುಬಂದಿದ್ದಾರೆ. ಆತ್ಮಹತ್ಯೆಗೆ ಸ್ಪಷ್ಟ ಕಾರಣ ತಿಳಿದುಬಂದಿಲ್ಲ. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಗಿರಿಧರ್ ಯಾದವ್ ಅವರು ರಾಜ್ಯಮಟ್ಟದ ಪವರ್ ಲಿಫ್ಟರ್ ಆಗಿದ್ದು ಹಲವಾರು ಪದಕಗಳನ್ನು ಗಳಿಸಿದ್ದಾರೆ. ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು ಎಂದು ಹೇಳಲಾಗಿದೆ.
ಮೂಜಿ ವರ್ಷದಿಂಚಿ ದಾಲ ಉಂದಿತ್ತಿಜಿ, ಆರೋಗ್ಯ ಸರಿ ಇತ್ತಿಜಿ. ಅಂಚ ಮನಸ್ಸಿಗೆ ಉಂದಾದ್ ಇಡೆಗ್ ಬತ್ತುದು ಉಂದು ಮಲ್ತೊಂದೆರ್. ಆರ್ ಅಂಚಿತ್ತನಾರ್ ಜನ ಅತ್ತ್.
ಬ್ಯಾಂಕ್ ದೊಟ್ಟು ಒಡನಾಟ ಎಂಚ ಇತ್ತುಂಡು ಅರ್ನ?
ಎಡ್ಡೆ ಏರ್ನ ಕೇನ್ಲೆ ಏರ್ನ ಕೇನ್ಲೆ ಆರ್ ಹಾಳು ಪನ್ಪುನಕಲೆಗ್ ಯಾನ್ ಅಂದ್ ಪನ್ಪೆ.
ನಿವೃತ್ತಿ ಆದ್ ಏತ್ ಸಮಯ ಆಂಡ್? ಕೈತ ಆಜಿ ತಿಂಗಳ ನಿವೃತ್ತಿ ಆದ್.
ಆಜಿ ತಿಂಗಳಾಂಡ್
ಆಂಡಲ ಮೂಲು ಕೆಲಸ ಮಂತೊಂದಿತ್ತೆರಾ?
ಕೆಲಸ ಮಲ್ತೊಂದು ಇತ್ತಿಜೆರ್.
ಬತ್ತದ ಪೋವೊಂದು ಆತ್ಮೀಯತೆ ಇತ್ತುಂಡು.
ಹಾಂ, ಬತ್ತ್ ಪೋವೊಂದಿತ್ತೆರ್.
ಓಕೆ. ಸಮ್ ಈ ಬ್ಯಾಂಕ್ದ ಸಂಸ್ಥೆದ ಮಿತ್ತ್ ದಾಲ ಆರ್ನೊಟ್ಟುಗು ದಾಲ ಇತ್ತುಂಡ ವೈಮನಸ್ಸು ದಾಲ?
ಇಜ್ಜಿ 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 ಇಜ್ಜಿ. ನುಪ್ಪು ಕೊರ್ತು ನಲ್ಪ ವರ್ಷದಿಂಚಿ ನುಪ್ಪು ಕೊರ್ತುಂಡು ಬ್ಯಾಂಕ್.
ಹಾಂ, ಅಂಚಾದ್
ಅಂಚ ವೈಮನಸ್ಸು ದಾಲ ಇಜ್ಜಿ.
ಎಡ್ಡೆ.
ಮಾತೆರ್ನಲ ಕೈಟೆಲ್ಲ ಆರ್ ಎಡ್ಡೆ ಇತ್ತೆರ್.